ಹಾಯ್ ಗೈಸ್, ಅಡುಗೆ ಮನೆ ಚಾನಲ್ಗೆ welcome. Subscribe ಮಾಡೋದು ಮರಿಬೇಡಿ, ಶೇರ್ ಆ್ಯಂಡ್ ಲೈಕ್ ಮಾಡೋದು ಕೂಡ ಮರಿಬೇಡಿ. ನಾನಿವತ್ತು ತಿಳಿಸ್ಕೊಡ್ತಿರೋದು easy and quick ಮೆಥಡಲ್ಲಿ egg burji. ಬನ್ನಿ ಮಾಡೋದು ನೋಡೋಣ. ಕಡಾಯಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ ಸ್ಟವ್ ಮೇಲೆ. ನಮಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನಿಮ್ಮ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋಣ, ಹಾಗೆ ಜೀರಾ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕೋಣ. ಇವಾಗ ನನಗಿಬ್ಬರು ಆಗೋಗಷ್ಟೇ ಮಾಡ್ಕೊಳ್ತಾ ಇದ್ದೀನಿ ಎಗ್ ಬುರ್ಜಿನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಆನಿಯನ್ ಹಾಕೋಣ. ಆನಿಯನ್ ಚೆನ್ನಾಗಿ ಫ್ರೈ ಆಗಲಿ. ಆನಿಯನ್ ಬ್ರೌನಿಷ್ ಕಲರ್ ಆದಮೇಲೆ ನಾವು ಟೊಮೆಟೊ ಹಾಕೋಣ. ಈ ಥರ ಇನ್ನೊಂದು ಸ್ವಲ್ಪ ಬ್ರೌನಿಷ್ ಆಗಲಿ, ಆಮೇಲೆ ಟೊಮೆಟೊ ಹಾಕೋಣಂತೆ. ಇವಾಗ ಬ್ರೌನಿಷ್ ಆಗಿದೆ, ಟೊಮೆಟೊ ಹಾಕೋಣ. ಚೆನ್ನಾಗಿ ಫ್ರೈ ಆದಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ. ನನಗೆ ಯಾವಾಗಲೂ ಟೊಮೆಟೊ ಸಾಫ್ಟ್ ಆಗಲಿ ಅಂತ ಮೇಲಿಂದ ಉಪ್ಪು ಹಾಕ್ತೀನಿ. ಸೌಟ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬೇಗ ಸಾಫ್ಟ್ ಕೂಡ ಆಗುತ್ತೆ ಟೊಮೆಟೊ. ನಾನು ಇಬ್ಬರಿಗಾಗೋ ಅಷ್ಟಷ್ಟೇ ಬುರ್ಜಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಸಾಫ್ಟ್ ಆಗೋದ್ರಲ್ಲಿ ನಾವು ಸೈಡಲ್ಲಿ ಎಗ್ನ ಪ್ರಿಪೇರ್ ಮಾಡ್ಕೊಳ್ಳೋಣ, ಎಗ್ ಮಿಕ್ಸ್ಚರ್ನ. ನಾನು ಯಾವಾಗಲೂ ಸೈಡಲ್ಲೇ ಮಾಡ್ತೀನಿ, ಯಾಕಂದರೆ ಮಸಾಲೆ ವಾಸನೆ ಬರಬಾರ್ದು ಅಂತ. ಬನ್ನಿ ಇವಾಗ ಮಾಡೋಣ. ಅದರಲ್ಲೇನೂ ಹಾಕ್ಕೋಬೋದು, ಬಟ್ ನಾನು ಯಾವಾಗಲೂ ಸೈಡಲ್ಲೇ ಮಾಡ್ಕೋತೀನಿ. ಇದರಲ್ಲಿ ಅರಿಶಿನ ಸ್ವಲ್ಪ, ಹಾಗೆ ಗರಂ ಮಸಾಲ, ಹಾಗೆ ಸ್ವಲ್ಪ ನಾನು ಧನಿಯಾ ಪೌಡ್ರ್ ಹಾಕ್ಕೊಳ್ತಿದ್ದೀನಿ. ಸೈಡಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕಿದರೆ ಮಸಾಲೆ ಸ್ಮೆಲ್ಲೆಲ್ಲ ಇರಲ್ಲ ಅಂತ ಹಾಕ್ಕೊಳ್ತಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಮಸಾಲೆ ಗಂಟು ಗಂಟು ಆ ಥರ ಈ ಥರ ಎಲ್ಲ ಇರಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೋಡಿ, ಈ ಥರ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಆನಿಯನ್, ಟೊಮ್ಯಾಟೊ, ಅದರಲ್ಲಿ ಹಾಕೋಣ. ಇದನ್ನು ಐದಾರು ನಿಮಿಷನಾದರೂ ಸೌಟ್ ಮಾಡಬೇಕು, ಇಲ್ಲ ಎಗ್ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಇಲ್ಲಾಂದರೆ ತುಂಬ ಸ್ಮೆಲ್ ಬರುತ್ತೆ ಎಗ್ದು. ಚೆನ್ನಾಗಿ ಫ್ರೈ ಮಾಡೋಣ. ಈಸಿ ಮೆಥಡಲ್ಲಿ ಹೇಳ್ಕೊಡ್ತಿದ್ದೀನಿ ನಾನು, ಇಲ್ಲಾಂದರೆ ತಳ ಹಿಡ್ಕೊಂಡ್ಬಿಡುತ್ತೆ ಸೌಟ್ ಮಾಡದೇ ಇದ್ದರೆ. ಒಂದು ಫೈವ್ ಸಿಕ್ಸ್ ಮಿನಿಟ್ಸ್ ಮಾಡಿ ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕು. ಚಪಾತಿ ಕಾಂಬಿನೇಷನ್ ಜೊತೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಬೇಕೋ ಕಾಂಬಿನೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಬ್ರಿಗೋಸ್ಕರ ಅಷ್ಟೇ ಬುರ್ಜಿ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ಜನ ಇದ್ದೀರೋ ಅಷ್ಟು ಜನಕ್ಕೆ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಎಗ್ ಬುರ್ಜಿನ ಮುಗಿಸಿ. Egg bhurji ready. Quick and easy ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. Thank you to everyone.